ಮಾಡ್ಕೊಂಡು ಇವತ್ತು ಮತಯಾಚನೆ ಮಾಡ್ತಿರುವಂತದ್ದು. ಆದ್ರೆ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರು ಈಗ ಪ್ರಬುದ್ಧರಾಗಿದ್ದಾರೆ, ನಿಮ್ಮನ್ನು ನೋಡಿದ್ದಾರೆ, ಗೊತ್ತಾಗ್ತಿದೆ ನೀವು ಏನು ಮಾಡಿದ್ದೀರಿ, ನೀವು ಏನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಬಹುಶಃ ಈ ಬಾರಿ ಒಂದು ಜನಗಳಲ್ಲಿ ಒಂದು ನಿರೀಕ್ಷೆ ಇತ್ತು, ಬಿಜೆಪಿ ಪಕ್ಷದಲ್ಲಿಯೂ ಕೂಡ ಒಬ್ಬ ಯುವಕ ಸುಶಿಕ್ತನನ್ನು ಕೊಟ್ಟಿದ್ದಾರೆ, ಆದ್ರಿಂದ ಏನಾದ್ರೂ ನಿರೀಕ್ಷಿಸಬಹುದಾ ಅನ್ನುವಂಥ ಮಾತಿತ್ತು. ನನಗೂ ಕೂಡ ನನ್ನ ಒಬ್ಬ ಸ್ನೇಹಿತರು ಕೂಡ ಆಗಿದ್ರು. ಆದ್ರೆ ಮೊನ್ನೆ ದಿವಸ ಅವರೊಂದು ಮಾತನ್ನು ಹೇಳಿದ್ರು, ಈ ಚುನಾವಣೆ ರಾಷ್ಟ್ರ ಪ್ರೇಮಿ ಮತ್ತು ರಾಷ್ಟ್ರದ್ರೋಹಿಗಳ ವಿರುದ್ಧ ಚುನಾವಣೆ ಆಗಿರ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಅಭ್ಯರ್ಥಿಯವರ ಹತ್ರ ಕೇಳ್ತಿದ್ದೇನೆ, ಬಹುಶಃ ನಿಮ್ಮ ಹತ್ರ ನಿಮ್ಮ ಕಾಂಗ್ರೆಸ್ ಪಾರ್ಟಿಯವರಲ್ಲ, ನಿಮ್ಮ ಪಕ್ಷದಲ್ಲಿರುವ ಕಾರ್ಯಕರ್ತರು ಕೂಡ ಈ ಮಾತನ್ನು ನಿರೀಕ್ಷಿಸ್ತಿರ್ಲಿಲ್ಲ ಅಂತ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂತ ಹೇಳಿದ್ರೆ ರಾಷ್ಟ್ರಭಕ್ತಿ ಅಂತ ಏನು ಅಂತ ಹೇಳಿ ನಿಮಗೆ ಕಾಂಗ್ರೆಸ್ ಪಕ್ಷದವರು ಹೇಳ್ಬೇಕಾ ಸ್ವಾಮಿ? ಕಾಂಗ್ರೆಸ್ ಪಕ್ಷ ಸರ್ವವನ್ನು ತ್ಯಾಗ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪಕ್ಷ ಅಂತ ಯಾವುದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಈ ಜಿಲ್ಲೆಗಾಗಿರ್ಬೋದು, ಈ ದೇಶದಲ್ಲಿ ಇಷ್ಟೊಂದು ಅಭಿವೃದ್ಧಿಗೆ ಆಗಿರ್ಬೇಕು ಅಂತ ಆದ್ರೆ ಅದು ಯಾರು ಮಾಡಿದ್ದು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ. ನೀವು ಕಲಿತಂತಹ ವಿದ್ಯಾಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಬೋದು, ಬೇರೆ ಬೇರೆ ಯೋಜನೆಗಳಿರ್ಬೋದು, ಇದು ಯಾವುದು ಕೂಡ ನೀವು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ ಆಗಿದ್ದಲ್ಲ, ಇದರ ಪೂರ್ವದಲ್ಲೇ ಆರಂಭ ಆಗಿರುವಂತಹ ಮಾತನ್ನು ನಾವು ಹೇಳ್ಬೇಕಾಗುತ್ತೆ. ಇದನ್ನು ನಾವು ಹೇಳುವಂತ ಅಗತ್ಯ ಇದೆ. ಇವತ್ತು ನಾನು ಬೇರೆ ಹೆಚ್ಚಿಗೆ ಮಾತಾಡೋದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪುತ್ತೂರಿನ ಪುತ್ತೂರು ಹಾಗೂ ವಿಟ್ಲ ಗ್ರಾಮಾಂತರ ಇದು ಎರಡು ಬ್ಲಾಕ್ಗಳು ಬರುತ್ತೆ, ಎಲ್ಲಾ ಕಡೆ ನಮ್ಮ ಬೂತ್ಗಳು ಇವತ್ತು ಸಕ್ರಿಯವಾಗಿದೆ. ಅಶೋಕ್ ಅಣ್ಣವರು ಹೋದ್ಸಲ ನಾವು ಒಂದು ಸಮಾವೇಶದ ಮೀಟಿಂಗ್ ನಲ್ಲಿ ಹೇಳಿದ ಮಾತನ್ನು ನಾನು ಕೇಳ್ತಿದ್ದೇನೆ. ಇದನ್ನು ಬಹುಶಃ ಎಲ್ಲಾ ಮೀಟಿಂಗ್ ನಲ್ಲಿ ನಾನು ಹೇಳ್ತಿದ್ದೇನೆ. ಈಗ ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ರಮಾನಾಥ್ ರೈ ಸರ್ ಅವರು ಕೂಡ ಮೀಟಿಂಗ್ಗಳಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಪ್ರತಿ ಒಂದು ಬೂತ್ಗಳಲ್ಲಿಯೂ ಕೂಡ ಹತ್ತು ಜನ ಮಹಿಳೆಯರು ಇರಬೇಕಾಗುವಂಥದ್ದು, ಒಂದು ಬೂತ್ ನಲ್ಲಿ ಹತ್ತು ಮಹಿಳೆಯರನ್ನು ಸೇರಿಸಿಕೊಳ್ಬೇಕಂತ ಮಾತನ್ನು ಹೇಳಿದ್ರು. ಅದು ಯಾವ ಕಾರಣಕ್ಕೆ ಹೇಳಿದ್ರು ಅಂತ ಹೇಳಿ, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತು. ಆ ಪ್ರಣಾಳಿಕೆಯಲ್ಲಿ ಹಲವಾರು ಭರವಸೆಗಳನ್ನು ನೀಡಿತ್ತು. ಅದರ ಒಟ್ಟಿಗೆ ಐದು ಗ್ಯಾರಂಟಿಗಳನ್ನು ಕೂಡ ಜನರ ಮುಂದೆ ಇಟ್ಟು. ಆ ಗ್ಯಾರಂಟಿಗಳನ್ನು ಜನರ ಮುಂದೆ ಇಡುವಾಗ ಇದಕ್ಕೆ ವಿರೋಧ ಪಕ್ಷದವರು ಅಪಹಾಸ್ಯ ಮಾಡಿದ್ರು, ಇದೆಲ್ಲ ಬೋಗಸ್, ಇದನ್ನು ಮಾಡ್ಲಿಕ್ಕೆ ಹೋದ್ರೆ ಸರ್ಕಾರ ದಿವಾಳಿ ಆಗುತ್ತೆ, ಆ ಈ ಗ್ಯಾರಂಟಿ ಕಾರ್ಡ್ ಅನ್ನು ಹರಿದು ನೀವು ಕಸದ ಬುಟ್ಟಿಗೆ ಹಾಕಿ ಅನ್ನುವಂತ ಮಾತನ್ನು ಹೇಳಿದ್ರು. ಬಹುಶಃ ಅವರು ಯಾವ ದೃಷ್ಟಿಯಲ್ಲಿ ಹೇಳ್ಕೊಳ್ತಿದ್ರು ಅಂತ ಹೇಳಿದ್ರೆ, ಅವರಿಗೆ ಈ ತರದ ಭರವಸೆಗಳನ್ನು ಕೇಂದ್ರ ಸರ್ಕಾರ ಯಾವುದೆಲ್ಲ ಭರವಸೆಗಳನ್ನು ಕೊಟ್ಟಿತ್ತು, ಯಾವುದನ್ನು ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಅವರು ಅವರಿಗೆ ಹೇಳಿದ್ದನ್ನು ಯಾವುದು ಅವರು ಮಾಡ್ಲಿಲ್ಲ. ಅದೇ ಒಂದು ಮನಸ್ಥಿತಿಯಿಂದ ಅವರು ಆ ಮಾತನ್ನು ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ನುಡಿದಂತೆ ನಡೆಯುವ ಪಕ್ಷ ಅದು ಯಾವುದಿದ್ರೆ ಅದು ಕಾಂಗ್ರೆಸ್ ಪಕ್ಷ.
ಆ ಐದು ಯೋಜನೆಗಳನ್ನು ಇವರು ಯಾವುದು ಅಪಹಾಸ್ಯ ಮಾಡಿದ್ರು ಅದನ್ನು ಹೇಳಿದ ಸಮಯಕ್ಕೆ ಅನುಷ್ಠಾನ ಮಾಡಿ ಇದರ ಪ್ರಯೋಜನವನ್ನು ಇವತ್ತು ಕೇವಲ ಪಕ್ಷ ನೋಡಿ ಕೊಡ್ತಾ ಇಲ್ಲ, ಅದು ಯಾವುದೇ ಪಕ್ಷ ಭೇದವಿಲ್ಲದೆ, ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ರಿಗೂ ಇವತ್ತು ಆ ಸೌಲಭ್ಯವನ್ನು ಕೊಡ್ತಾ ಇರುವಂತಹ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನಾವು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನಮ್ಮ ಮತದಾರರು, ನಮ್ಮ ಪಕ್ಷದ ಕಾರ್ಯಕರ್ತರು, ನೀವು ಬೂತ್ಗಳಲ್ಲಿ ನೀವು ಪ್ರತಿಯೊಂದು ಮನೆಗಳಿಗೆ ಹೋಗ್ಬೇಕಾದಾಗ ನೀವು ಯಾವುದೇ ರೀತಿಯಿಂದ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ ಎದೆ ತಟ್ಟಿಕೊಂಡು ನೀವು ಜನರ ಮುಂದೆ ಹೋಗ್ಬೇಕು, ಹೋಗ್ಲಿಕ್ಕೆ ಆಗುತ್ತೆ, ಸಾಧ್ಯ ಇದೆ. ನಿಮಗೆ ನೈತಿಕತೆ ಇದೆ. ಅದು ಯಾಕೆ ಅಂತ ಕೇಳಿದ್ರೆ, ನೀವು ವಿರೋಧ ಪಕ್ಷದವರ ಹಾಗೆ ಸುಳ್ಳುಗಳನ್ನು ಹೇಳುತ್ತಾ ಜನರ ನಡುವೆ ದ್ವೇಷವನ್ನು ಉಂಟು ಮಾಡಿಕೊಂಡು ನೀವು ಅಲ್ಲಿಗೆ ಹೋಗುವಂತ ಅಗತ್ಯ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನಿದೆ, ಈ ಹಿಂದೆ ಮಾಡಿದ ಸಾಧನೆಗಳು ಏನಿದೆ, ಕಳೆದ ವರ್ಷ ಅಧಿಕಾರಕ್ಕೆ ಬರುವ ಮೊದಲು ನಾವು ಕೊಟ್ಟಂತ ಭರವಸೆ ಯೋಜನೆಗಳ ಅನುಷ್ಠಾನ ಇವತ್ತು ಆಗಿ ಅದರ ಪ್ರಯೋಜನ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಇವತ್ತು ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಎರಡು ಮಕ್ಕಳು ಅಥವಾ ಅವರ ತಂದೆ ತಾಯಿಯಂದಿರು ಇರ್ತಾರೆ. ಆ ಇವತ್ತು ಬೆಲೆ ಬೆಲೆ ಏರಿಕೆ ಯಾವ ಮಟ್ಟದಲ್ಲಿ ಆಗಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಆದಂತಹ ಬೆಲೆ ಏರಿಕೆ ಬಗ್ಗೆ ನಿಮಗೆ ಪ್ರತಿಯೊಬ್ಬರಿಗೂ ಖಂಡಿತವಾಗ್ಲೂ ಅರಿವಿದೆ. ಇಂತಹ ಸಮಯದಲ್ಲಿ ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ಯಾವ ರೀತಿಯ ತೊಂದರೆ ಆಗ್ತಾ ಇತ್ತು ಅನ್ನುವಂಥದ್ದು. ಆ ಮನೆಯಲ್ಲಿ ಒಂದಿಬ್ರು ದುಡ್ಡು ತರ್ತಾ ಇದ್ರೆ ಮನೆಯಲ್ಲಿ ಹೆಂಡತಿ ಬರುವಾಗ ಹೇಳ್ತಾರೆ, ಇವತ್ತು ಮಗುವಿಗೆ ಒಂದು ಪುಸ್ತಕ ಬೇಕು, ಒಂದು ಪೆನ್ ಬೇಕು, ಅಥವಾ ಮಗುವಿಗೆ ಆರೋಗ್ಯ ಸರಿ ಇಲ್ಲ, ಒಂದು ನೂರು ರೂಪಾಯಿ ಮದ್ದು ತರಲಿಕ್ಕೆ ಬೇಕು ಅಂತ ಕೇಳಿದಾಗ ಗಂಡ ಮರುಕಕ್ಕೊಳಗಾಗ್ತಾರೆ. ಯಾಕೆಂತ ಹೇಳಿದ್ರೆ ದುಡ್ಡು ಕೊಡ್ಬೇಕಾಗುತ್ತೆ, ಆದ್ರೆ ಕೊಡ್ಲಿಕ್ಕೆ ದುಡ್ಡಿರುವುದಿಲ್ಲ. ಏನು ಅವರು ದುಡ್ದದನ್ನ ಆ ಮಕ್ಕಳಿಗೆ, ಮನೆ ಅವರ ಹೆಂಡತಿ ಮಕ್ಕಳಿಗೆ, ಅವರ ಅಪ್ಪ ಅಮ್ಮಂದಿರಿಗೆ ಊಟಕ್ಕೆ ಬೇಕಾದಂತ ಪದಾರ್ಥಗಳನ್ನು ತರ್ಕೊಡ್ಬೇಕಾದಂತ ಅನಿವಾರ್ಯತೆ ಇರುತ್ತೆ. ಆದ್ರಿಂದ ಆ ಸಮಯದಲ್ಲಿ ಆ ಗಂಡನಿಗೆ ದುಡ್ಡು ಕೊಡ್ಲಿಕ್ಕೆ ಆಗುದಿಲ್ಲ, ಹೆಂಡತಿಗೆ ಗಂಡ ಕೇಳಿದಾಗ ದುಡ್ಡು ಕೊಡ್ಲಿಲ್ಲ ಅನ್ನೋಂತ ಬೇಸರ ಇರುತ್ತೆ. ಇದರಿಂದ ಅಲ್ಲಿ ಮನೆಯಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣ ವಾತಾವರಣಗಳು ಇರುತ್ತೆ. ಇಂತಹ ಸಮಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಈ ಐದು ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಂದು ಮನೆಗೆ, ಆರ್ಥಿಕವಾಗಿ ಹಿಂದುಳಿದಂತ ಮನೆಗೆ ಸುಮಾರು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿಯಷ್ಟು ಹಣ ಬಂದು ಇವತ್ತು ಆ ಮನೆಯ ಗೃಹಿಣಿಯ ಮುಖದಲ್ಲಿ ಒಂದು ನಗು ಮೂಡುವಂತಾಗಿದೆ. ಆ ಮನೆಯನ್ನು ನಿಭಾಯಿಸುವಂತ ಶಕ್ತಿ, ಇವತ್ತೊಂದು ಮಗುವಿಗೆ ಪುಸ್ತಕ ಬೇಕು, ಪೆನ್ ಬೇಕು, ಅಥವಾ ಏನಾದ್ರೂ ಔಷಧಿ ತರಬೇಕು ಅನ್ನುವಂತ ಇದ್ರೆ ಅದನ್ನ ಮಹಿಳೆ ಗೃಹಿಣಿ ಇವತ್ತು ನಿಭಾಯಿಸುವಂತ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತದ್ದು. ಇದರಿಂದ ಆ ಮನೆ ಗಂಡ ಕೂಡ ಅವರಿಗೆ ಹಣ ಕಡಿಮೆ ಆದಾಗ ಇವತ್ತು ಆ ಹೆಂಡತಿ ಹೋಗಿ ಹೇಳ್ತಾರೆ, ನೀವು ಹೆದರಬೇಡಿ, ನಮ್ಮ ಸರ್ಕಾರದ ಸೌಲಭ್ಯಗಳಿಂದ ನಾನು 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 ಕೂಡ ಈಗ ಸ್ವಲ್ಪ ಸ್ವಾವಲಂಬಿಯಾಗಿದ್ದೇನೆ, ನಿಮಗೆ ಒಂದು ಇನ್ನೂರು ರೂಪಾಯಿ ಬೇಕಾದ್ರೆ ತಗೊಳ್ಳಿ ಅನ್ನುವಂತ ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವತ್ತು ಇದರಿಂದ ಸಂಬಂಧಗಳು ಇವತ್ತು ಅನ್ಯೋನ್ಯ ಆಗ್ತಾ ಇದೆ, ಒಳ್ಳೆ ರೀತಿಯ ಸಂಬಂಧಗಳು ಬೆಳೀತಿದೆ. ಇದು ಕಾಂಗ್ರೆಸ್ ಪಕ್ಷದ ಧ್ಯೇಯ. ಇದನ್ನು ನೀವು ಮಹಿಳೆಯರನ್ನು ಯಾಕೆ ಹತ್ತು ಜನರನ್ನು ನಾವು ಸೇರಿಸಬೇಕು ಅಂತ ಹೇಳಿದ್ರೆ, ಗಂಡಸರು ಹೇಳಿದ್ರೆ ನಂಬುದಿಲ್ಲ ಅಂತಲ್ಲ, ಆದ್ರೆ ಮಹಿಳೆಯರು ಹೇಳಿದ್ರೆ ಜನಗಳು ಸ್ವಲ್ಪ ಬೇಗ ನಂಬ್ತಾರೆ.
ಆದ್ರಿಂದ ಈ ಬೂತ್ನಲ್ಲಿ ಹತ್ತು ಮಹಿಳೆಯರನ್ನು ಸೇರಿಸಿಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಈ ವಿಚಾರವನ್ನು ಹೆಮ್ಮೆಯಿಂದ ನೀವು ಹೇಳ್ಕೊಳ್ಬಹುದು. ಇದನ್ನು ನೀವು ಮಾಡಿ. ಈ ಚುನಾವಣೆ ಎನ್ನುವುದು ಪ್ರಜಾಪ್ರಭುತ್ವದ ಒಂದು ಹಬ್ಬ. ಇದನ್ನು ನಾವು ಬೇರೆ ಹಬ್ಬ ಹಬ್ಬಗಳನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತೇವೆ, ನಲ್ಲಿ ಒಂದು ಲವಲವಿಕೆಯಿಂದ ಒಂದು ಒಳ್ಳೆಯ ರೀತಿಯಿಂದ ನಾವು ಹಬ್ಬಗಳನ್ನು ಯಾವ ರೀತಿ ಆಚರಣೆ ಆಚರಣೆ ಮಾಡ್ತೇವೋ ಅದೇ ರೀತಿ ಚುನಾವಣೆಯನ್ನು ಕೂಡ ನಾವು ಒಂದು ಹಬ್ಬದ ಒಂದು ಪ್ರಜಾಪ್ರಭುತ್ವದ ಹಬ್ಬವನ್ನು ಅದೇ ರೀತಿ ನಗುಮುಖದಿಂದ, ಲವಲವಿಕೆಯಿಂದ, ಪ್ರೀತಿಯನ್ನು ಹಂಚುವ ಮೂಲಕ ನಾವು ಆಚರಣೆ ಮಾಡುವ.